ವೀಕ್ಷಕರೇ, ಈ ಸ್ಟೋರಿ ನೋಡೋದಕ್ಕೂ ಮೊದಲು ಈ ಆಡಿಯೋ ಒಮ್ಮೆ ಕೇಳಿಸ್ಕೊಂಡ್ಬಿಡಿ.
ಹಲೋ ಮೇಡಮ್, ಅದು ಬ್ಯಾನರ್ ಬಿಚ್ಚಕ್ಕೆ ಹೇಳಿದ್ರಾ?
ಇಲ್ಲ ಸರ್, ಅದು ಒಂದು ಬ್ಯಾನರು ಆ ರೋಡ್ ಕೋಟೆದಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ರಂತೆ. ಅದೇನೋ ಗಾಡಿಗಳಿಗೆ ಗುದ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವ್ರು ಯಾರೋ ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾ ಇದ್ರು ಅಂದ್ಬಿಟ್ಟು ನಾನು ಅಪ್ಸರ್ ಅವ್ರ ಸರ್ ಅವ್ರಿಗೆ ಹೇಳಿದ್ದೆ, ಸರ್ ಒಂಚೂರು ಸೈಡಲ್ಲಿ ಕಟ್ಕೊಳಕ್ಕೆ ಹೇಳಿ ಸುಮ್ಮನೆ ಯಾಕೆ.
ನಮ್ ಬ್ಯಾನರ್ ಏನೋ ಬಿಚ್ಚಿದಿರಿ ಅಂತಂದ್ರೆ ಬಂದ್ ಬೆಂಕಿ ಹಚ್ಚಿಸ್ಬಿಡ್ತೀನಿ ಅಷ್ಟು ಹೇಳಿದ್ದೀನಿ ನಾನು. ಇನ್ನ ಒಳ್ಳೆತನ ನೋಡಿದ್ದೀರಿ, ಕೆಟ್ಟತನ ನೋಡಿಲ್ಲ ನನಗೆ.
ಸರ್ ಒಂದು ನಿಮಿಷ, ಬ್ಯಾನರು ಬಿಚ್ಬಿಟ್ಟು ಅದು ಆಫೀಸಲ್ಲಿ ಇದೆ ಸರ್, ಅದನ್ನ ಮಧ್ಯದಲ್ಲೆಲ್ಲ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿದೆ ಅಂತೆ.
ಒಂದ್ ನಿಮಿಷನೂ ಕೇಳಲ್ಲ, ಎರಡ್ ನಿಮಿಷನೂ ಕೇಳಲ್ಲ, ಒಂದ್ ನಿಮಿಷ ಎಲ್ಲ ಕೇಳಿಸ್ಕೊಳ್ಳಿ. ಅಲ್ಲಿರೋ ಕಾಂಜಿ ಪಿಂಜಿ ಕೌನ್ಸಿಲರ್ಗಳ ತರ ತಿಳ್ಕೊಂಬೇಡಿ ನನ್ಗೆ.
ಸರ್ ಒಂದು ನಿಮಿಷ ಕೇಳಿ, ಅದು ಆಕ್ಸಿಡೆಂಟ್ ಆಗಿದೆ ಸರ್, ಪಬ್ಲಿಕ್ಕಿಂದ ಕಂಪ್ಲೇಂಟ್ ಬಂದಿದೆ.
ಮನುಷ್ಯ ಅಲ್ಲ, ಆಮೇಲೆ ಹೇಳ್ತೀನಿ, ಆಫೀಸಲ್ಲಿ ಕೂತ್ಕೊಳ್ಳೋದಲ್ಲ. ಕಂಪ್ಲೇಂಟ್ ಬಂದ್ರೆ ಬ್ಯಾನರ್ ಹೆಂಗ್ ಕೀಳ್ತೀರಿ?
ಬ್ಯಾನರ್ ಕಿತ್ತಿಲ್ಲ ಸರ್, ತೆಗ್ದ್ಬಿಟ್ಟು ಅದು ಆಫೀಸಲ್ಲಿ ಇಟ್ಟಿದ್ದಾರೆ. ನಾನು
ಅಲ್ಲಿ ಯಾವನ್ ಬಿಚ್ಚಿದ ಕಟ್ಸಿದ್ರೆ ಸರಿ, ಅಂದ್ರೆ ನೋಡ್ತೀನಿ ನಾನು ಏನು ಅಂತ ಆಮೇಲೆ ತಂದೀಗ. ಅವ್ನ ನಮ್ಮನ್ನ ಲಾಸ್ಟ್ ಟೈಮ್ ನೋಡಿದ್ದೀನಿ ನಾನು.
ಸರ್ ನೀವು ಹಾಗೆಲ್ಲ ಮಾತಾಡಬೇಡಿ, ಅದು ನಮ್ಮ ಎಂಪ್ಲಾಯೀಸ್ಗಳು ಬಿಚ್ಚಿರೋದು, ಅಲ್ಲಿ ಆಕ್ಸಿಡೆಂಟ್ ಆಗಿದೆ ಅದಕ್ಕೆ ತೆಗ್ದಿಟ್ಟಿದ್ದಾರೆ ಅದನ್ನ.
ಏ ಏನ್ ಬೇಡ ಮಾತಾಡ್ಬೇಡಿ. ಸಲಿ ಸಲೀಸ ತಿಳ್ಕೊಂಡ್ರೆ ಮನುಷ್ಯ ಅಲ್ಲ, ನಾನು ಹೇಳಿರ್ತೀನಿ. ಈಗ ಎಲ್ಲ ಕರ್ಕೊಂಬ ನಮ್ಮ ನಾಳೆ ಬಿಟ್ಟು ಓಡ್ಬಿಡ್ಬೇಕು ತಾಲೂಕ ಕೆಲಸ ಕೊಡ್ತೀನಿ ನಮ್ಮನ್.
ಸರ್ ನೋಡಿ, ಅವರು ಫಸ್ಟು ಪರ್ಮಿಷನ್ಗೆ ಅಪ್ಲೈ ಹೇಳಿ ಏನೂ ಮಾಡಿಲ್ಲ, ಬ್ಯಾನರ್ ಕಟ್ಬಿಟ್ಟು ಹೋಗಿದ್ದಾರೆ.
ಯಾರ ಹತ್ರ ಹೇಳ್ತಾರೆ? ಯಾವ ಹೇಳಿದ್ದಲ್ಲಿ ಪರ್ಮಿಷನ್ಗೆ ಹಾಕಿದ್ದೀನಲ್ಲ
ಅದು ಅಟ್ಲೀಸ್ಟ್ ಸೈಂಟಿಫಿಕ್ ಆಗು ಕಟ್ಟಿಲ್ಲ ಸರ್, ಮಧ್ಯ ರೋಡಲ್ಲಿ ಕಟ್ಟಿದ್ದಾರೆ. ಆಕ್ಸಿಡೆಂಟ್ ಆದ್ರೆ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ.
ಲಾಸ್ಟ್ ಟೈಮ್ ಹಂಗೆ ಅಲ್ಲಿ ಕಟ್ಟಿದ್ ಬ್ಯಾನರ್ ಬಿಚ್ಚ ಬ್ಯಾನರ್ ಕಟ್ಸಿದ್ದೀನಿ ನೀನು. ಈಗ ಹೇಳ್ತಾ ಇದ್ದೀನಿ, ಒಳ್ಳೆ ತರವಾಗಿದ್ರೆ ಸರಿ. ಏನಿಲ್ಲ ಡಿಫ್ರೆನ್ಸ್ ಒಂದ್ ಸೆಕೆಂಡ್ ಕೆಲಸ ಮಾಡಕ್ಕಾಗಲ್ಲ ಅಲ್ಲಿ, ಹೇಳ್ರಿ ತಿಳ್ಕೊಳ್ಳಿ ಅಲ್ಲಿ.
ಸರ್ ನೋಡಿ ಸರ್, ನೀವು ಕರೆಕ್ಟಾಗಿ ಮಾತಾಡಿ ಸರ್. ಇಲ್ಲಿ ಎಂಪ್ಲಾಯೀಸ್ಗಳ ಮೇಲೆ ಹಂಗೆಲ್ಲ ಬೈಬೇಡಿ, everybody has a responsibility. ನೀವು ಅಲ್ಲಿ ಅವ್ರಿಗೆ ಫಸ್ಟ್ ಆಫ್ ಆಲ್ ಅವ್ರ ಪರ್ಮಿಷನ್ ಕೊಟ್ಟೆ, ಅದು ತಗೊಂಡೇ ಇಲ್ಲ ಅವರು.
ಏ ಬ್ಯಾನರ್ ಹೆಂಗ್ರಿ ಬಿಚ್ಚಿದ್ರಿ ನೀವು? ಬ್ಯಾನರ್ ಹೆಂಗ್ ಬಿಚ್ಚಿದ್ರಿ?
ಕೇಳಿದ್ರಲ್ಲ, ಶಿಡ್ಲಘಟ್ಟ ಪೌರಾಯುಕ್ತೆ ಅಮೃತ ಗೌಡ ಅವರಿಗೆ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಹಾಕಿದ ಬೆದರಿಕೆಯ ಮಾತುಗಳನ್ನ. ಅಬ್ಬಬ್ಬಾ, ಏನ್ ಗತ್ತು, ಏನು ಉಕ್ರೋಶ! ಯಾವುದೋ ಸಿನಿಮಾ ಬ್ಯಾನರ್ ದಾರಿಗೆ ಅಡ್ಡವಾಗಿದೆ ಅಂತ ತೆಗೆಸಿದ ಕಾರಣಕ್ಕೆ ಈ ಕಾಂಗ್ರೆಸ್ ಮುಖಂಡನ ಕೋಪತಾಪವನ್ನ ಕೇಳಿದ್ರಲ್ಲ. ಹೀಗೆ ಕೋಪತಾಪ ತೋರಿಸಿ ನಾಪತ್ತೆಯಾಗಿದ್ದ ಭೂಪ ಬರೋಬ್ಬರಿ ಹದಿಮೂರು ದಿನಗಳ ಕಾಲ ಊರೂರು ಅಲಿಯುತ್ತಿದ್ದ. ಬೆನ್ನು ಬಿದ್ದ ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಈತ ಕರಾವಳಿಯ ಮಂಗಳೂರು ಸೇರಿದ್ದ. ಅಲ್ಲಿಂದ ದೇವರ ನಾಡು ಕೇರಳ ತಲುಪಿದ್ದ. ಹೀಗೆ ಊರೂರು ಅಲಿಯುತ್ತಿದ್ದ ರಾಜೀವ್ ಗೌಡನ ಹೆರೆಮುರಿ ಕಟ್ಟುವಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ ಅನ್ನೋ ಆರೋಪಗಳು ತೀವ್ರವಾಗಿಯೇ ಕೇಳಿಬಂದಿದ್ದವು.
ಹೀಗೆ ಕೇರಳ ಸೇರಿದ ಕಾಂಗ್ರೆಸ್ ಮುಖಂಡನನ್ನ ಹುಡುಕಿಕೊಂಡು ಹೋದ ಚಿಕ್ಕಬಳ್ಳಾಪುರ ಪೊಲೀಸರು ಕೊನೆಗೂ ಲಾಕ್ ಮಾಡುವಲ್ಲಿ ಯಶಸ್ವಿಯಾಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಹಾಗೆ ಕರೆತಂದ ರಾಜೀವ್ ಗೌಡನ ಆರೋಗ್ಯ ತಪಾಸಣೆ ಸೇರಿದಂತೆ ಇತರೆ ಫಾರ್ಮಾಲಿಟೀಸ್ ಮುಗಿಸಿದ ಪೊಲೀಸರು ಮಂಗಳವಾರ ಸಂಜೆ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದರು. ಈ ವೇಳೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಧೀಶರು ಆರೋಪಿ ರಾಜೀವ್ ಗೌಡನನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದರು. ಅಲ್ಲಿಗೆ ಒಂದು ಅಧ್ಯಾಯ ಮುಕ್ತಾಯವಾದರೆ ಇಲ್ಲಿದೆ ನೋಡಿ ಮತ್ತೊಂದು ಹೊಸ ಅಧ್ಯಾಯ ತೆರೆದುಕೊಂಡಿದ್ದು.
हाँ बोट क्यों है? हाँ बोट क्यों है?
ಇಲ್ಲಿ ತಲೆಗೆ ಟೋಪಿ ಹಾಕಿಕೊಂಡು ಯಾವುದೇ ಪಶ್ಚಾತ್ತಾಪ ಇಲ್ಲದೆ ನಡೆದು ಬರುತ್ತಿದ್ದಾನಲ್ಲ, ಈತನೇ ನೋಡಿ ರಾಜೀವ್ ಗೌಡ. ಅದೇ ಪೌರಾಯುಕ್ತೆ ಅಮೃತ ಅವರಿಗೆ ಧಮಕಿ ಹಾಕಿದ ಕಾಂಗ್ರೆಸ್ ಮುಖಂಡ. ಯಾವಾಗ ನ್ಯಾಯಾಲಯ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿತೋ ಆಗ ಪೊಲೀಸರು ಆತನನ್ನ ನೇರವಾಗಿ ಕರೆತಂದು ಚಿಂತಾಮಣಿಯ ತಾಲೂಕು ಉಪ ಕಾರಾಗೃಹಕ್ಕೆ ಬಿಟ್ಟರು. ಈ ವೇಳೆ ರಾಜೀವ್ ಗೌಡನನ್ನ ಪ್ರಶ್ನೆ ಮಾಡಿದಾಗ ಆತನು ಹೇಳಿದ ಉತ್ತರ ಏನು ಅಂತ ನೀವೇ ಕೇಳಿ.
ಸರ್ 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 ಇದ್ರ ಬಗ್ಗೆ ಬಂಧನ ಬಗ್ಗೆ ಏನಾರ ಮಾತಾಡ್ತೀರಾ ಸರ್?
ಸರ್, ಇವತ್ತರ ಬಂಧನದ ಬಗ್ಗೆ ಏನಾದ್ರು ಮಾತಾಡ್ತೀರಾ ಸರ್? ಸರ್ ಸರ್ ಇವತ್ತರ ಬಂಧನದ ಬಗ್ಗೆ.
ನಾಳೆ ಎಲ್ಲ ಇದ್ರದ್ದು ಡೀಟೇಲ್ ಆಗಿ ನಾಳೆ ಆರ್ಗ್ಯುಮೆಂಟ್ ಇದೆ ಕೋರ್ಟಲ್ಲಿ.
ಸರ್, ನ್ಯಾಯಾಂಗ ಬಂಧನ ಕೊಟ್ಟಿದ್ದಾರೆ ನಿಮ್ಗೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ನ್ಯಾಯ ಬಂಧನಕ್ಕೆ ಕೊಟ್ಟಿದ್ದಾರಲ್ಲ, ಏನ್ ಹೇಳ್ತೀರಾ
ನಾಳೆ ಮಾತಾಡ್ತೀನಿ ಎಲ್ಲ, ನಾಳೆ ಎಲ್ಲ ನಾಳೆ ಮಾತಾಡ್ತೀನಿ.
ನ್ಯಾಯಾಂಗ ಬಂಧನಕ್ಕೆ ಒಪ್ಸಿದ್ದಾರೆ ಸರ್. Okay okay.
Sir? Sir sir ಇದ್ರ ಬಗ್ಗೆ ಬಂಧನ ಬಗ್ಗೆ ಏನಾರ ಮಾತಾಡ್ತೀರಾ ಸರ್?
ಸರ್, ಇವತ್ತರ ಬಂಧನದ ಬಗ್ಗೆ ಏನಾದ್ರು ಮಾತಾಡ್ತೀರಾ ಸರ್? ಸರ್ ಸರ್ ಇವತ್ತರ ಬಂಧನದ ಬಗ್ಗೆ.
ನಾಳೆ ಎಲ್ಲ ಇದ್ರದ್ದು ಡೀಟೇಲ್ ಆಗಿ ನಾಳೆ ಆರ್ಗ್ಯುಮೆಂಟ್ ಇದೆ ಕೋರ್ಟಲ್ಲಿ.
ಸರ್, ನ್ಯಾಯಾಂಗ ಬಂಧನ ಕೊಟ್ಟಿದ್ದಾರೆ ನಿಮ್ಗೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ನ್ಯಾಯ ಬಂಧನಕ್ಕೆ ಕೊಟ್ಟಿದ್ದಾರಲ್ಲ,
ನಾಳೆ ಮಾತಾಡ್ತೀನಿ ಎಲ್ಲ, ನಾಳೆ ಎಲ್ಲ ನಾಳೆ ಮಾತಾಡ್ತೀನಿ.
ನ್ಯಾಯಾಂಗ ಬಂಧನಕ್ಕೆ ಒಪ್ಸಿದ್ದಾರೆ ಸರ್. Okay okay.
Sir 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 ಇದ್ರ ಬಗ್ಗೆ ಬಂಧನ ಬಗ್ಗೆ ಏನಾರ ಮಾತಾಡ್ತೀರಾ ಸರ್?
ಸರ್, ಇವತ್ತರ ಬಂಧನದ ಬಗ್ಗೆ ಏನಾದ್ರು ಮಾತಾಡ್ತೀರಾ ಸರ್? ಸರ್ ಸರ್ ಇವತ್ತರ ಬಂಧನದ ಬಗ್ಗೆ.
ನಾಳೆ ಎಲ್ಲ ಇದ್ರದ್ದು ಡೀಟೇಲ್ ಆಗಿ ನಾಳೆ ಆರ್ಗ್ಯುಮೆಂಟ್ ಇದೆ ಕೋರ್ಟಲ್ಲಿ.
ಸರ್, ನ್ಯಾಯಾಂಗ ಬಂಧನ ಕೊಟ್ಟಿದ್ದಾರೆ ನಿಮ್ಗೆ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ನ್ಯಾಯ ಬಂಧನಕ್ಕೆ ಕೊಟ್ಟಿದ್ದಾರಲ್ಲ,
ನಾಳೆ ಮಾತಾಡ್ತೀನಿ ಎಲ್ಲ, ನಾಳೆ ಎಲ್ಲ ನಾಳೆ ಮಾತಾಡ್ತೀನಿ.
ನ್ಯಾಯಾಂಗ ಬಂಧನಕ್ಕೆ ಒಪ್ಸಿದ್ದಾರೆ ಸರ್. Okay okay.
Sidlaghatta ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲಿ ಚಿಂತಾಮಣಿ ತಾಲೂಕು ಉಪ ಕಾರಾಗೃಹಕ್ಕೆ ರಾಜೀವ್ ಗೌಡನನ್ನು ತಡರಾತ್ರಿ ಬಿಟ್ಟ ಪೊಲೀಸರು ವಾಪಸ್ಸಾದ್ರು. ಧಮಕಿ ಹಾಕಿದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಮಂಗಳವಾರ ರಾತ್ರಿ ಜೈಲಿನಲ್ಲಿಯೇ ಕಳೆದಿದ್ದಾರೆ. ಇಂದು ಬೆಳಿಗ್ಗೆ ಎದ್ದು ಜೈಲಿನ ಊಟ ಮಾಡಿದ್ದಾರೆ. ಯಾಕೆಂದರೆ ಮನೆಯೂಟ ನೀಡಲು ಜೈಲಾಧಿಕಾರಿಗಳು ನಿರಾಕರಿಸಿದ ಕಾರಣ ರಾಜೀವ್ ಗೌಡನಿಗೆ ಜೈಲೂಟವೇ ಗತಿಯಾಗಿದೆ.
ಇನ್ನು ಇಂದು ಬೆಳಿಗ್ಗೆ ಚಿಂತಾಮಣಿ ತಾಲೂಕು ಉಪ ಕಾರಾಗೃಹಕ್ಕೆ ರಾಜೀವ್ ಗೌಡನನ್ನು ಭೇಟಿ ಮಾಡಲು ಅವರ ಕುಟುಂಬದ ಸದಸ್ಯರು ಆಗಮಿಸಿದ್ದರು. ಜೈಲಾಧಿಕಾರಿಗಳು ಅವರ ಕುಟುಂಬದವರನ್ನು ಭೇಟಿ ಮಾಡಲು ಅನುಮತಿ ನೀಡಿದ್ದು, ಆತನನ್ನು ಭೇಟಿಯಾಗಲು ಬಂದಿದ್ದ ರಾಜೀವ್ ಗೌಡನ ಅಭಿಮಾನಿಗಳನ್ನು ಭೇಟಿಯಾಗಲು ಜೈಲಾಧಿಕಾರಿಗಳು ಅವಕಾಶ ನೀಡಿಲ್ಲ. ಇನ್ನು ಜೈಲಿನೊಳಗೆ ರಾಜೀವ್ ಗೌಡನಿಗೆ ಯಾವುದೇ ವಿಶೇಷ ಆತಿಥ್ಯ ಇಲ್ಲ ಎಂದು ಜೈಲಾಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ವಿಶೇಷ ಕೊಠಡಿಯಾಗಲಿ, ವಿಶೇಷ ಊಟದ ವ್ಯವಸ್ಥೆಯಾಗಲಿ ನೀಡದೆ ಸಾಮಾನ್ಯ ಕೈದಿಯಂತೆ ರಾತ್ರಿ ಕಳೆದಿದ್ದಾರೆ. ಬೆಳಿಗ್ಗೆ ಹತ್ತು ಮೂವತ್ತರಿಂದ ಒಂದು ಗಂಟೆವರೆಗೆ ಮಾತ್ರ ಕುಟುಂಬದವರು ಭೇಟಿ ಮಾಡಲು ಅವಕಾಶ ನೀಡಲಾಗಿದ್ದು, ನಂತರ ರಾಜೀವ್ ಗೌಡನನ್ನು ಜೈಲಿನೊಳಗೆ ತಳ್ಳಿದ್ದಾರೆ. ಒಟ್ಟಿನಲ್ಲಿ ಆಡಬಾರದ ಮಾತು ಆಡಿದ ರಾಜೀವ್ ಗೌಡನ ಬೆಂಬಲಕ್ಕೆ ಪಕ್ಷವೂ ಬರಲಿಲ್ಲ, ಪಕ್ಷದ ನಾಯಕರೂ ಬರಲಿಲ್ಲ. ಸಾಲದೆಂಬಂತೆ ಆತನನ್ನು ಕಾಂಗ್ರೆಸ್ನಿಂದಲೂ ಉಚ್ಚಾಟನೆ ಮಾಡಲಾಗಿದೆ. ಕೇವಲ ಸಚಿವರೊಬ್ಬರನ್ನ ಮೆಚ್ಚಿಸಲು ಸಿನಿಮಾ ಬ್ಯಾನರ್ ವಿಚಾರವಾಗಿ ಆಡಿದ ಮಾತು ರಾಜೀವ್ ಗೌಡನ ರಾಜಕೀಯ ಭವಿಷ್ಯವನ್ನೇ ಕಸಿದಿದ್ದು, ಇದೀಗ ಜೈಲಿನಲ್ಲಿ ಮುದ್ದೆ ಮುರಿಯುವಂತೆ ಮಾಡಿದೆ. ಇದು ರಾಜಕೀಯ ನಾಯಕರಿಗೆ ಒಂದು ಪಾಠವಾಗಿದ್ದು, ಅಧಿಕಾರಿಗಳಿಗೆ ನೀಡಬೇಕಾದ ಗೌರವ ನೀಡಬೇಕು ಎಂಬುದನ್ನು ರಾಜೀವ್ ಗೌಡ ಈಗಲಾದರೂ ಅರಿತರೆ ಒಳಿತು. News bureau, C T V news, Chikkaballapur.